ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀನಿ ನೋಡಿ. ಬನ್ನಿ, ಶುಕ್ರವಾರದ ಬ್ಲಾಗ್ ಫ್ರೆಂಡ್ಸ್ ಇದು. ಪೂಜೆದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಆಗಿದೆ ನೋಡಿರಿ. ಹನ್ನೊಂದು ಗಂಟೆ ತನಕ ನನ್ನ ಪೂಜೆ ಎಲ್ಲ ಮುಗಿದಿತ್ತು. ಇವಾಗ ಮಕ್ಕಳಿಗೆ ಟಿಫನ್ ಒಯ್ಬೇಕಲ್ವಾ, ಅದಕ್ಕೋಸ್ಕರ ಅಡುಗೆ ಮಾ ಒನ್ ಅವರಲ್ಲಿ ಅಡುಗೆ ಮಾಡಬೇಕು. ಇವಾಗ ರೈಸ್ ಇಟ್ಟಿದ್ದೀನಿ ಒಂದು ಸೈಡು. ಇವಾಗ ಇನ್ನೂ ಹೂವು ಹೂವು ತಂದಿದ್ದೀನಿ, ಇವು ವೈಟ್ ಹೂವು, ಇವು ಭಾಳ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅದ್ರ ಸಲುವಾಗಿ ಮಾರ್ನಿಂಗ್ ಕೂಡ ಆಗುತ್ತೆ ಅಂತ ಫ್ರಿಜ್ಜಲ್ಲಿ ಇಡ್ತೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೋಡಿ ಫ್ರೆಂಡ್ಸ್. ಸೂಪರ್ ಅಂದರೆ ಪೂಜೆ ಮಾಡಿದ್ರೆ ಭಾಳ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಆಲ್ರೆಡಿ ಹೂವು ಇಟ್ಟಿದ್ದೀನಲ್ಲ, ದೇವರಿಗೆ ಏರಿಸಿದ್ದೀನಲ್ಲ, ಇವು ಸ್ವಲ್ಪ ಜಾಸ್ತಿ ಇದ್ವು, ಮಾರ್ನಿಂಗ್ ಕೂಡ ಆಗುತ್ತೆ ಅಂತೆ. ಫ್ರಿಜ್ಜಿನಲ್ಲಿ ಒಂದು ಕವರಲ್ಲಿ ಪ್ಯಾಕ್ ಮಾಡಿ ಇಡ್ತೀನಿ ಇವಾಗ ನಾಳೆಗೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಲುಕ್ ಕೊಡ್ತಾ ಇದ್ದಾವೆ ನೋಡಿ. ಫುಲ್ ಅಂದ್ರೆ ಫುಲ್ ಚೆನ್ನಾಗಿ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು ಹೂವಿಂದ. ಇನ್ನು ಇಷ್ಟಿದೆ, ನಮ್ಮ ಮಾರ್ನಿಂಗ್ ಆಗುತ್ತೆ. ಇವಾಗ ಫ್ರಿಜ್ಜಲ್ಲಿ ಇಡ್ತೀನಿ. ಬನ್ನಿ ಇವಾಗ ಅಡುಗೆ ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸು, ಒಂದು ಸ್ವಲ್ಪ ಒಂದು ಮೂಲಂಗಿ ಇದ್ವು, ಒಂದು ನಾಲ್ಕು ನಾಲ್ಕರಲ್ಲಿ ಎರಡು ಮೂಲಂಗಿ ಕಟ್ ಮಾಡಿಟ್ಟಿದ್ದೀನಿ. ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಬೇಳೆ ಕುದಿಸಿಟ್ಟಿದ್ದೀನಿ, ನಿಮಗೆ ಈ ಕಡೆ ಕಾಣಿಸ್ತಿರ್ಬೋದು. ಒಂದು ಕಡೆ ಬೇಳೆ, ಒಂದು ಕಡೆ ರೈಸ್ ಇಟ್ಟಿದ್ದೀನಿ. ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಬೇಳೆ ಕೂಡ ಕುದ್ಬಿಟ್ಟಿದೆ. ಇವಾಗ ಬನ್ನಿ ಯಾವ ಥರ ಮೂಲಂಗಿ ಸಾಂಬಾರು ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಬೇಳೆಯಲ್ಲಿ ಏನು ಸೇರಿಸಿದ್ದೀನಿ ಅಂದರೆ ಒಂದು ಹತ್ತರಿಂದ ಹದಿನೈದು ಹಸಿಮೆಣಸಿನಕಾಯಿ, ಅರಿಶಿಣ ಮತ್ತು ಒಂದು ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರು ಸೇರಿ ಬೆಳ್ಳುಳ್ಳಿ ಸೇರಿಸಿ ಕುದಿಸಿದ್ದೀನಿ. ಇವಾಗ ಬಗಾರು ಬಗಾರಲ್ಲಿ ಏನು ಸೇರಿಸ್ತೀನಿ ನೋಡಿ, ಸ್ವಲ್ಪ ಜೀರಿಗೆ, ಸಾಸಿವೆ ಸಾಸಿವೆ ಸೇರಿಸಿದೆ ಮತ್ತು ಜೀರಿಗೆ, ಒಂದು ಒಣಮೆಣಸಿನಕಾಯಿ ಒಂದು ನಾಲ್ಕಿದ್ರು ಸೇರಿಸಿ, ಮತ್ತು ಬೆಳ್ಳುಳ್ಳಿ ಸಾರಿ ಈರುಳ್ಳಿ ಈರುಳ್ಳಿ ಸೇರಿಸಿದೆ ನೋಡಿ. ಭಾಳ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು. ನೋಡಿ ರೈಸ್ ಕೂಡ ಆಗಿದೆ. ಇವಾಗ ಒಂದು ಸೈಡ್ ರೈಸ್ ಇಟ್ಟಿದ್ದೀನಲ್ಲ, ರೈಸ್ ಕೂಡ ಆಗಿದೆ ನೋಡಿ. ಇವಾಗ ಬೇಳೆ ಸಾಂಬಾರು ಇಷ್ಟು ಮೂಲಂಗಿ ಸಾಂಬಾರು ಮಾಡ್ದಂದರೆ ಇವಾಗ ಟಿಫಿನ್ ಕಟ್ಕೊಂಡು ಹೋಗಬೇಕು ಮಕ್ಕಳಿಗೆ. ಟಿಫಿನ್ ಬಾಕ್ಸು ಹನ್ನೆರಡು ಫೇ ಹದಿನೈದಕ್ಕೆ ಹೋಗಬೇಕು ನಾನು. ಹತ್ತು ಹನ್ನೆರಡು ಹತ್ತಕ್ಕೆ ಹೋಗಬೇಕು, ಹನ್ನೆರಡು ಹದಿನೈದಕ್ಕೆ ಅಲ್ಲಿರ್ಬೇಕು ನಾನು. ಇವಾಗ ಬನ್ನಿ ಕೊತ್ತಂಬರಿ ಮತ್ತು ಪುದೀನ ಒಂದು ಸ್ವಲ್ಪ ಕರಿಬೇವು ಆ್ಯಡ್ ಮಾಡ್ಕೊಳ್ಳೋಣ. ಸೂಪರ್ ಆಗುತ್ತೆ ಫ್ರೆಂಡ್ಸ್ ಮೂಲಂಗಿ ಸಾಂಬಾರು, ಮಕ್ಕಳು ಕೂಡ ಇಷ್ಟಪಟ್ಟು ಊಟ ಮಾಡ್ತಾರೆ. ಇಷ್ಟು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಇನ್ನೊಂದು ಸ್ವಲ್ಪ ಬೇಳೆ ರುಬ್ಬಬೇಕು. ಆಲ್ರೆಡಿ ರುಬ್ಬಿದ್ದೀನಿ. ಇವಾಗ ವಾಟ್ರ್ ಒಂದು ಸ್ವಲ್ಪ ಹುಣಸೆ ಹುಳಿ ಆಲ್ರೆಡಿ ಸೇರಿಸಿದ್ದೀನಿ ಇದರಲ್ಲಿ. ಸೇರಿಸ್ಬಿಟ್ಟು ಇವಾಗ ಚೆನ್ನಾಗಿ ರುಬ್ಬಿಬಿಟ್ಟು ಒಂದು ಸ್ವಲ್ಪ ವಾಟ್ರ್ ಯೂಸ್ ಮಾಡ್ಕೋತೀನಿ. ಇವಾಗ ವಾಟ್ರ್ ಸೇರಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ನಾನು ಯಾವಾಗ ಯೂಸ್ ಮಾಡ್ತೀನಿ ಅಂತ. ಇವಾಗ ವಾಟ್ರ್ ಯೂಸ್ ಮಾಡಾದಮೇಲೆ ತೋರಿಸ್ತೀನಿ ನಿಮಗೆ, ಯಾಕಂದರೆ ಒಂದು ಕೈಯಲ್ಲಿಂದ ಫೋನ್ ಇದೆ ಅಲ್ವಾ, ತೆಳಗಿಟ್ಟು ತೋರಿಸ್ಬೇಕಾಗುತ್ತೆ. ಇವಾಗ ನೋಡಿ ಮೂಲಂಗಿ ಆ್ಯಡ್ ಮಾಡ್ಕೋತೀನಿ. ಇವಾಗ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು, ಕೆಲವೊಬ್ರು ಏನು ಮಾಡ್ತಾರೆ, ಮೂಲಂಗಿ ಕುದಿಸ್ಬಿಟ್ಟು ಬೇಳೆ ಸಾಂಬಾರು ಮಾಡ್ತಾರೆ. ಆದರೆ ಅದು ಒಂದು ಥರಾನೇ ಸ್ಮೆಲ್ ಕೊಡುತ್ತೆ ಫ್ರೆಂಡ್ಸ್, ಹಸಿ ಹಸಿ ಸ್ಮೆಲ್ ಕೊಡುತ್ತೆ. ಅದಕ್ಕೋಸ್ಕರ ಎಣ್ಣೆಯಲ್ಲಿ ಈ ಥರ ಹಸಿ ಸ್ಮೆಲ್ ಹೋಗೋವರೆಗೂ, ಮೂಲಂಗಿದು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸಾಂಬಾರು ಮಾಡಿದ್ರೆ ಸೂಪರ್ ಅಂದರೆ ಸೂಪರ್ ಆಗುತ್ತೆ. ಒಂದು ಸ್ವಲ್ಪ ಒಂದೆರಡು ಎರಡು ನಿಮಿಷ ಮುಚ್ಚಳ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಚೆನ್ನಾಗಿ ಸ್ವಲ್ಪ ಮೆತ್ತಗೆ ಆಗಿಬಿಡ್ತವೆ ಅವು. ಆಲ್ರೆಡಿ ನಾನು ಸಾಲ್ಟ್ ಸೇರಿಸಿದ್ದೀನಿ, ಸಾಲ್ಟಿಂದನೇ ತೊಳೆದಿಟ್ಟಿರುವ ಮೂಲಂಗಿ ಇದು. ಇವಾಗ ಬನ್ನಿ, ಕುದ್ದಿದೆ ಇವಾಗ ಆಲ್ರೆಡಿ. ಇವಾಗ ಬೇಳೆ ಸಾಂಬಾರು ಸೇರಿಸ್ಕೊಳ್ಳೋಣ. ಇವಾಗ ಸೂಪರ್ ಆಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್ ಇದು. ಇವಾಗ ಬೇಳೆ ಸಾಂಬಾರು ಸೇರಿಸ್ತೀನಿ. ಇವಾಗ ಸೂಪರ್ ಅಂದರೆ ಸೂಪರ್ ಇದ್ರು ಅಷ್ಟು ಸೇಮ್ ಫಂಕ್ಷನ್ ತ ಫಂಕ್ಷನಲ್ಲಿ ಮಾಡ್ತಾರಲ್ಲ ಅದೇ ಥರ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್ ಇದು ಕೂಡ. ಒಂದು ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೋತೀನಿ, ಸ್ವಲ್ಪ ಜಾಸ್ತಿನೇ. ಇವಾಗ ನೋಡಿ, ಇವಾಗ ಒಂದು ಹತ್ತರಿಂದ ಹತ್ತರಿಂದ ಒಂದು ಹನ್ನೆರಡು ನಿಮಿಷ ಕುದಿಸ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಕುದಿಬೇಕಿದು. ಇವಾಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಸೇರಿಸ್ಕೋಬೇಕು. ಇವಾಗ ಕುದ್ರೆ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ ಸಾಂಬಾರು, ಸ್ಮೆಲ್ಲ ಹೋಗ್ಬಿಡುತ್ತೆ ಅಲ್ವಾ. ಆವಾಗ ಇನ್ನು ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳೋರು ಸೇರಿಸ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಅದರಿಂದ ಕೂಡ ಸ್ವಲ್ಪ ರುಚಿಗೆ ಬರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಇದೇ ರೀತಿ ನೀವು ಒಂದು ಸಲ ಫಾಲೋ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಬರುತ್ತೆ. ಮತ್ತು ನನ್ನ ವಿಡಿಯೋ ಇಷ್ಟು ಈ ವಿಡಿಯೋಗಳು ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೀಗೆ ನಾನು ಹೊಸ ಹೊಸ ರೆಸಿಪಿಯಿಂದ ಮಾಡ್ತಾ ಇರ್ತೀನಿ ವಿಡಿಯೋ. ನೋಡಿಬಿಟ್ಟು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ಆಯಿತು ಫ್ರೆಂಡ್ಸ್, ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಇವಾಗ ಊಟಕ್ಕೆ ಕೊಡ್ತಾಯಿದ್ದೀನಿ. ಇವಾಗ ಹಸ್ಬೆಂಡ್ ಹಸ್ಬೆಂಡ್ ಅವರಿಗೆ ಊಟ ಕೊಟ್ಬಿಟ್ಟು ಇವಾಗ ಮಕ್ಕಳು ಟಿಫಿನ್ ಬಾಕ್ಸ್ ತೊಗೊಂಡು ಹೋಗ್ಬೇಕು. ಇವಾಗ ಇಷ್ಟು ನನ್ನ ವಿಡಿಯೋ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನೋಡಿಬಿಟ್ಟು ನನ್ನ ಚಾನಲನ್ನು ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್, ಮತ್ತೆ ನಾಳೆ ಸಿಗೋಣ.